ಓಡಾಟ, ಸಮಾವೇಶಗಳು, ಚಿಕ್ಕ ಚಿಕ್ಕ ಸಮಾವೇಶಗಳು, ಮೋರ್ಚಾದ ಸಮಾವೇಶಗಳು ನಡೆದಿದೆ. ಇವತ್ತು ನಾವು ಸಿದ್ದಾಪುರದಲ್ಲಿ ಈ ಒಂದು ಮಹಿಳಾ ಮೋರ್ಚಾ ಹಾಗೂ ಮಂಡಲದ ವೀಕ್ಷಣೆ ಮತ್ತು ಈ ಒಂದು ಪ್ರಭಾರಿಗಳು ಮತ್ತು ಪ್ರಚಾರವನ್ನು ಯಾರು ಮಾಡ್ತಾ ಇದ್ದಾರೆ, ಬೂತ್ ಮಟ್ಟದ ಎಲ್ಲ ನಮ್ಮ ಕಾರ್ಯಕರ್ತರು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಜೊತೆ ತಾವೆಲ್ಲರೂ ಇವತ್ತು ನೋಡ್ತಾ ಇದ್ದೀರಿ, ಬಹಳಷ್ಟು ಗ್ಯಾರಂಟಿ ವಾರಂಟಿಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಾ ಇರೋದು ನಾವೆಲ್ಲರೂ ನೋಡಿದ್ದೇವೆ. ಮತ್ತೆ ಮತ್ತೆ ಗ್ಯಾರಂಟಿ ಕೊಟ್ಕೊಂಡು ಮತ್ತೆ ಮೋಸ ಮಾಡಿ ಲೋಕಸಭಾ ಚುನಾವಣೆ ಅಂತ ಏನು ಗೆಲ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅದು ಯಾವತ್ತೂ ಆಗೋದಿಲ್ಲ. ಅವರ ವಿಚಾರ ಏನಿದೆ ಅಂದರೆ, ಅವರು ಅಧಿಕಾರಕ್ಕಿರಬೇಕು, ಕುರ್ಚಿ ಮೇಲೆ ಇರಬೇಕು, ಜನ ಸಾಯ್ತಿರ್ಬೇಕು. ಇದು ಕಾಂಗ್ರೆಸ್ಸಿನ ಧ್ಯೇಯ. ಇವತ್ತು ಕಾಂಗ್ರೆಸ್ಸಿಗೆ ಅಷ್ಟೇ ಮನಸ್ಸಿದ್ರೆ ಅವರು ಗ್ಯಾರಂಟಿ ಕೊಡುವ ಬದಲು ಮೊನ್ನೆ ನಡೆದಂಥ ಒಂದು ಘಟನೆ, ಹುಬ್ಳಿಯಲ್ಲಿ ಹಾಡು ಹಗಲೇ ಒಂದು ವಿದ್ಯಾರ್ಥಿನಿಗೆ ಕಾಲೇಜಿನ ಫ್ರಂಟ್ ಸೈಡ್ನಲ್ಲಿ ಬಂದು 9 ಬಾರಿ ಚೂರಿಂದ ಚುಚ್ಚಿ ಅವಳನ್ನು ಸಾಯಿಸಿದ್ದಾರೆ. ಅಲ್ಲಿ ಅದೇ ಮೂಮೆಂಟಿಗೆ ಯಾವುದೇ ಆ್ಯಕ್ಷನ್ ಅನ್ನು ತಗೊಳ್ಳಿಲ್ಲ. ಒಬ್ಬ ಮುಸ್ಲಿಂ ಯುವಕ, ನಾನು ಹೇಳ್ತೇನೆ, ಆ ಮುಸ್ಲಿಂ ಯುವಕ ಅಂತ ಹೇಳೋಕ್ಕಿಂತ ಯಾವುದೇ ಧರ್ಮದವರಾಗಲಿ ಅಲ್ಲಿ ಆ ನಿಂತ್ಕೊಂಡ ತಕ್ಷಣ ಆ್ಯಕ್ಷನ್ ತಗೊಳ್ಳುವಂಥ ಸರ್ಕಾರ ಆ ನಿಟ್ಟಿನಲ್ಲಿ ಇರಬೇಕಾಗಿತ್ತು. ಮೊನ್ನೆ ಗೃಹ ಸಚಿವರು ಒಂದಕ್ಕೊಂದು ಭಾಷೆಯಲ್ಲಿ ಬೇರೆ ಥರದ್ದು ಮಾತಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಕೂಡ ಮತ್ತು ಕೂಡ ಇದೇ ರೀತಿಯಲ್ಲಿ ಈ ಥರದ ಘಟನೆಗಳು ನಡೆಯುವಂಥದ್ದು ಇದು ಇವಾಗಲ್ಲ, ಹಿಂದಿನ ಕಾಲದಿಂದ ಕೂಡ ನಡೀತಾ ಇದ್ದಾರೆ. ಆದರೆ ಇವತ್ತಿನ ದಿವಸದಲ್ಲಿ ಜನರು ಜಾಗೃತರಾಗಬೇಕು. ಜನರು ಜಾಗೃತ ಆಗದಿದ್ರೆ ನಾವು ಮತ್ತೆ ಪಾಕಿಸ್ತಾನದ ನೆಲವನ್ನು ಕಂಡಂತಾಗ್ತದೆ ಕರ್ನಾಟಕದಲ್ಲಿ. ಅದಕ್ಕಾಗಿ ಇವತ್ತಿನ ಈ ಒಂದು ನಮ್ಮ ಮಾಧ್ಯಮದ ಎದುರು ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಲೋಕಸಭಾ ಚುನಾವಣೆ ಅಂದರೆ ನಮ್ಮ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಒಬ್ಬ ದೇವಮಾನವ, ದೇವ ಸ್ವರೂಪಿಯಾಗಿ ಬಂದಂಥವರು. ಮೂರನೇ ಬಾರಿಗೆ ಅವರು ಪ್ರಧಾನಿಯಾಗಿ ಅವರು ಬರಬೇಕು. ನಮ್ಮೆಲ್ಲರ ಕಾರ್ಯಕರ್ತರು, ಜನತೆ ಅವರನ್ನು ಗೆಲ್ಲಿಸೋದಂತೂ 100ಕ್ಕೆ 100 ಸತ್ಯ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಯಾದಂಥ ಶ್ರೀ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಕೂಡ ಇವತ್ತು ಅಭ್ಯರ್ಥಿಗಳಾಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ನಾವು ಕೂಡ ಅವರನ್ನು ಗೆಲ್ಲಿಸಿ ನಮ್ಮ ದೇಶಕ್ಕೆ ಒಂದು ಕೊಡುಗೆ ಕೊಡುವಂಥದ್ದು ನಿಶ್ಚಿತ. ಯಾವುದೇ ಕಾರಣ, ಅನೇಕ ಊಹಾಪೋಹಗಳಿರಲಿ, ಅದನ್ನು ಮೆಟ್ಟಿ ನಿಂತು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಜನತೆ, ಇಡೀ ಉತ್ತರ ಕನ್ನಡ ಜನತೆ ಕಿತ್ತೂರು ಖಾನಾಪುರ ಹಿಡಿದು ಹೆಚ್ಚಿನ ಒಂದು ಲೀಡ್ನಲ್ಲಿ ಅವರಿಗೆ ನಾವು ಮತವನ್ನು ಕೊಟ್ಟು ಇಲ್ಲಿಂದ ಗೆಲ್ಲಿಸಿ ಮೋದಿಜಿಯವರ ಒಂದು ಕೈ ಬಲಪಡಿಸಲಿಕ್ಕೆ ಅವರ.